ನಮಸ್ತೆ, ನಾನು ಪರಿಸರ ಪ್ರೇಮಿ ತುಮಕೂರು ಮಾಲಿಂಗ ಅಂತ. ಪ್ರತಿ ಇಡೀ ಜಿಲ್ಲೆಗಳಿಗೋಗಿ ಇಡೀ ರಾಜ್ಯಾದ್ಯಂತ 31 ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 5ರಿಂದ 10 ಎಕರೆ ಕಿರು ಅರಣ್ಯ ಅಥವಾ ಪಕ್ಷಿಧಾಮವನ್ನು ಸರ್ಕಾರದಿಂದ ಯೋಜನೆ ತಂದು ಅಭಿವೃದ್ಧಿಪಡಿಸಬೇಕು. ಮತ್ತು ಇವತ್ತು ಏನು ಸರ್ಕಾರಿ ಶಾಲೆಗಳನ್ನು ಏನು ಮೂಲಭೂತ ಸೌಕರ್ಯಗಳನ್ನು ನೀಡಿ ಅಭಿವೃದ್ಧಿಪಡಿಸಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ಸೈಕಲ್ ಜಾಥಾದ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಈ ಪರಿಸರವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಎಲ್ಲವೂ ಕೂಡ ಈ ಪ್ರಕೃತಿಯನ್ನು ನಾಶ ಮಾಡ್ದಂಗೆ ಎಲ್ಲರೂ ಕೂಡ ಪರಿಸರ ಪ್ರೇಮಿಗಳಾಗಿ ಈ ದೇಶವನ್ನು, ಈ ರಾಜ್ಯವನ್ನು ಹಸಿರಿನಿಂದ ಸಮೃದ್ಧಿಗೊಳಿಸಬೇಕು. ಮತ್ತು ಏನು ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೇನೆ ಸೇರಿಸಿ ಸರ್ಕಾರಿ ಶಾಲೆಯನ್ನು ಉಳಿಸಬೇಕು. ಮತ್ತು ಸರ್ಕಾರಿ ಶಾಲೆಗೆ ನಿಮ್ಮ ಏನು ಸ್ಥಳೀಯ ನಾಯಕರಾಗಿರ್ಬೋದು ಎಲ್ಲರೂ ಕೂಡ ಅಲ್ಲಿ ಕೇಳೋವಂಥ ವ್ಯವಸ್ಥೆ ನೀವು ರೂಢಿಸ್ಕೊಬೇಕು. ಪ್ರತಿಯೊಬ್ಬರು ಕೂಡ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿಪಡಿಸಿ ಅಂತ ಹೇಳ್ಬಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ನಿಮ್ಮ ಧ್ವನಿ ಆಗಿರ್ಬೋದು, ಎಲ್ಲವೂ ಕೂಡ ಸರ್ಕಾರಿ ಶಾಲೆಗೋಸ್ಕರ, ಈ ಪರಿಸರಕ್ಕೋಸ್ಕರ ಮೀಸಲಾಗಿಡಿ. ಮತ್ತು ನಿಮ್ಮ ಸ್ವಲ್ಪ ಸಮಯವನ್ನು ಪರಿಸರಕ್ಕೆ ಮತ್ತು ಏನು ಇವತ್ತು ಒಳ್ಳೆ ಒಳ್ಳೆ ಈ ದೇಶದ ಮತ್ತು ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಕೈ ಜೋಡಿಸಿ ಅಂತ ಈ ಮುಖಾಂತರ ತಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನ ಮಾಡ್ತಿದ್ದೀನಿ.
ಇವಾಗ ಎಷ್ಟು ಜಿಲ್ಲೆಗಳನ್ನು ಸುತ್ತಾಡಿದ್ದೀರಿ ಈಗ?
ಸರ್, ಇವಾಗ 6-7 ಜಿಲ್ಲೆ ಆಯಿತು, ಇದು 8ನೇ ಜಿಲ್ಲೆ. ಪ್ರತಿ 31 ಜಿಲ್ಲೆಗೂ ಕೂಡ ಹೋಗ್ತೀನಿ. ಇದು ಸೆಕೆಂಡ್ ಟೈಮ್ ಸರ್. ನಾನು ಫಸ್ಟು 2021ರಲ್ಲಿ ಇಡೀ ರಾಜ್ಯ 5,500 ಕಿಲೋಮೀಟರ್ ಸೈಕಲ್ ಜಾಥಾದ ಮುಖಾಂತರ ಸರ್ಕಾರಿ ಶಾಲೆಗಳಿಗೆ ಭೇಟಿ ಮಾಡಿ ಪ್ರತಿ ಸರ್ಕಾರಿ ಶಾಲೆ ಆವರಣದಲ್ಲಿ ಗಿಡಗಳನ್ನು ನೆಡೋ ಕಾರ್ಯಕ್ರಮ, ಮತ್ತು ಮಕ್ಕಳುಗಳಿಗೆ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ, ಮತ್ತು ಏನು ಕರಪತ್ರಗಳನ್ನು ಹಂಚೋ ಮುಖಾಂತರ ಒಂದು 2 ಲಕ್ಷ ಕರಪತ್ರ ಹಂಚೋ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಡ್ ಬಂದಿದ್ದೆ. ಈಗಲೂ ಕೂಡ ಇದು ಸೆಕೆಂಡ್ ಟೈಮು. ಯಾಕೆಂದರೆ ಇವತ್ತು ಜಿಲ್ಲಾಧಿಕಾರಿಗಳೇ ಇವಾಗ ಜಿಲ್ಲೆಗೆ ಸುಪ್ರೀಂ ಆಗಿರೋದ್ರಿಂದ ದಯವಿಟ್ಟು ನಮ್ಮ ಈ ದೇಶದ ಪ್ರತಿಯೊಬ್ಬ ನಾಗರಿಕನ ತೆರಿಗೆ ದುಡ್ಡಲ್ಲಿ ನೀವು ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿಪಡಿಸಿ ಮತ್ತೆ ಜಾಸ್ತಿ ಒತ್ತನ್ನು ಈ ಪರಿಸರಕ್ಕೆ, ಈ ಪರಿಸರ ಅನ್ನೋದು ಅಮೃತ ಇದ್ದಂತೆ, ಈ ಪರಿಸರವನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೂ ಕೂಡ ಸಮೃದ್ಧಿಯಾದಂಥ ಪರಿಸರವನ್ನು, ಈ ಪ್ರಕೃತಿಯನ್ನು ಬಿಟ್ಕೊಡೋದು ಪ್ರತಿಯೊಬ್ಬ ಈ ದೇಶದ ನಾಗರಿಕನ ಕರ್ತವ್ಯ. ಮತ್ತೆ ನಿಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಅತಿ ಹೆಚ್ಚು ಪರಿಸರಕ್ಕೆ ಒತ್ತು ಕೊಡಬೇಕು. ಪರಿಸರದ ಯೋಜನೆಗಳನ್ನು ತಂದು ಆಯೋಜನೆ ಮಾಡಿ ಪ್ರತಿಯೊಂದು ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಪರಿಸರವನ್ನು ಉಳಿಸುವಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಹತ್ರನೂ ಕೂಡ ಮನವಿ ಮಾಡ್ತೀನಿ. ಜನಸಾಮಾನ್ಯರಲ್ಲೂ ಕೂಡ ನಾನು ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ ಸರ್. ನಾನು ಸರ್ ಹೋದ ತಿಂಗಳು 25ಕ್ಕೆ ಬಿಟ್ಟಿದ್ದೆ. ಈಗ ಒಂದು 25 ದಿನ ಮೇಲಾಗಿದೆ.
ನಿರಂತರವಾಗಿ, ಯಾಕೆಂದರೆ ಜಿಲ್ಲಾಧಿಕಾರಿಗಳು ಸಿಗ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ಏನಾಗಿದೆ ಅಂತ ಹೋದ್ ಸರಿ 3 ದಿನ ರಜೆ ಸಿಕ್ತು ಬೆಳಗಾಮಲ್ಲಿ. ಹಂಗಾಗಿ ಮತ್ತೆ ರಜೆಗಳು ಬರ್ತಲೇ ಇದ್ದಾವೆ. ಮತ್ತೆ ಜಿಲ್ಲಾಧಿಕಾರಿಗಳು ಹೋದರೆ ನಾನು ಒಂದು ಸ್ವಲ್ಪ ಅವ್ರು ಬೇರೆ ಕಡೆ ಕೆಲಸದಲ್ಲಿ ಇದರಲ್ಲಿರ್ತಾರೆ. ಹಂಗಾಗಿ ಒಂದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಡಿಲೇ ಆದರೂ ಪರವಾಗಿಲ್ಲ, ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಕೂಡ ನನ್ನ ಮನವಿ ಏನಿದೆ ಅದನ್ನು ಕೊಟ್ಟೆ ನಾನು ಮುಂದೆ ಹೋಗ್ತೀನಿ ಸರ್.
ಅಲ್ಲ, ದಿನಾಲು ಎಷ್ಟು ಕಿಲೋಮೀಟ್ರ್ ಸೈಕಲ್ ತುಳಿತೀರಿ?
ಸರ್, ದಿನಕ್ಕೆ ಒಂದು 70 ಕಿಲೋಮೀಟರ್ ಅಂತೂ ಟಾರ್ಗೆಟ್ ಮಾಡ್ಕೊತೀನಿ ಸರ್. ಈ ಕಡೆ ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದು 50-60 ಕಿಲೋಮೀಟ್ರಿಗೆ ಬಂದು ನಿಂತಿದ್ದೀನಿ. ಯಾಕೆಂದರೆ ತುಂಬ ಬಿಸಿಲಿದೆ, ಎಷ್ಟೇ ನಾವು ತುಳಿದ್ರೂ ಕೂಡ ಮುಂದೆ ಹೋಗಲ್ಲ, ಎದುರು ಗಾಳಿ ಬೇರೆ ಬೀಸ್ತಾ ಇರ್ತದೆ. ಮತ್ತೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಬಾಯಿ ಪಾಯಿ ಎಲ್ಲ ಒಣಗ್ಬಿಟ್ಟು ಒಂಥರ ಎನರ್ಜಿ ಕಮ್ಮಿ ಆಗ್ಬಿಟ್ಟು ಒಂಥರ ಸುಸ್ತಾದಂಗೆ ಆಗುತ್ತೆ. ಹಾಗಾಗಿ ಒಂದು 50ರಿಂದ 60 ಕಿಲೋಮೀಟರ್ ಟಾರ್ಗೆಟ್ ಮಾಡ್ಕೊಂಡಿದ್ದೀವಿ ಸರ್.
ಹೇಗಿದೆ?
ಸರ್, ಜನಗಳು ಮಾತ್ರ ತುಂಬ ದೊಡ್ಡ ಮಟ್ಟದ ಸ್ಪಂದನೆ ಕೊಡ್ತಾವ್ರೆ. ಜನಗಳು ಮಾತ್ರ ಅವ್ರು ತೋರಿಸೋಂಥ ಪ್ರೀತಿಗೆ ನಮ್ಮ ಈ ನೋವು, ಈ ಬಿಸಿಲು, ಈ ಮಳೆ ಎಲ್ಲವನ್ನೂ ಕೂಡ ಲೆಕ್ಕಿಸದೆ ಮುಂದೆ ಸಾಗಬೇಕು. ಪ್ರತಿ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾವು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು. ಈ ಪರಿಸರವನ್ನ ಮತ್ತು ಈ ಸರ್ಕಾರಿ ಶಾಲೆಯನ್ನ ಮುಂದಿನ ಪೀಳಿಗೆ ಮಕ್ಕಳನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು, ಮತ್ತೆ ದೊಡ್ಡ ಮಟ್ಟದಲ್ಲಿ ಅವರು ಜಾಗೃತರಾಗಬೇಕು ಅನ್ನೋ ಒಂದು ಹುಮ್ಮಸ್ಸನ್ನ ಈ ಜನ ನೀಡ್ತಾ ಇದ್ದಾರೆ ಸರ್. ನಮಗೆ ಪ್ರೀತಿ ವಿಶ್ವಾಸದಿಂದ ನೀಡ್ತಾ ಇದ್ದಾರೆ.
ಓಕೆ.